ಬಿಡ್ತದ.
ಮತ್ತೆ ಇನ್ನೇನಿಲ್ಲ.
ನಿನಗೆ ಯಾಕೆ ಟೆನ್ಷನ್ ಆಯ್ತಲ್ಲ, ಎಲ್ಲ ರೆಡಿ ಮಾಡಿಬಿಟ್ಟಿದೆ.
ಅಮೃತ ಮನೇಲಿ ಪಾರ್ಟಿ ಇವತ್ತು. ಓ
ಮಾಡ್ಕೊಳ್ಳಿ.
ಇನ್ನೊಂದ್ ಸೆಟ್.
ಇನ್ನೊಂದು Hi
ಉಷಾಂಕ ಎಲ್ಲಿದ್ಯಮ್ಮ ನೀನು? ಹೋಗಿದೆಯಾ?
Hi, Women's Day celebration.
ಏನ್ ಕತೆ? ಎಷ್ಟೊಂದು questions ಇದಾವೆ ನೋಡು ನಿನ್ಗೆ. ಬರ್ತಾ ಇದೀಯಾ ಇಲ್ಲ ಎಲ್ಲಿದೀಯಾ?
hi.
ಓ
ಎಲ್ರಿಗೂ ನಮಸ್ಕಾರ, welcome back to Skanda's Vlog. ನಾನು ನಿಮ್ಮ ವಾಣಿ. ಈ ದಿನ ಅಮೃತ ಮನೇಲಿ ನಡೆದಂತಹ ಮಾರ್ಚ್ ಕಿಟ್ಟಿ ಪಾರ್ಟಿ ವ್ಲಾಗ್ನ ನಿಮಗೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ಜೊತೆಗೆ ವುಮೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಅಮೃತ ಮನೆಯಲ್ಲಿ ಮಾರ್ಚ್ ತಿಂಗಳಲ್ಲಿ ಕಿಟ್ಟಿ ಪಾರ್ಟಿ ಆಗ್ತಾ ಇರೋದ್ರಿಂದ ವುಮೆನ್ಸ್ ಡೇ ಸೆಲೆಬ್ರೇಷನ್ ಕೂಡ ಅವ್ರ ಮನೆಯಲ್ಲೇ ಆಯಿತು. ಬನ್ನಿ, ನಾವೆಲ್ಲ ಅಂದರೆ ಕಿಟ್ಟಿ ಪಾರ್ಟಿ ಫ್ರೆಂಡ್ಸ್ ಎಲ್ಲ ಸೇರಿ ಯಾವ ರೀತಿ ಎಂಜಾಯ್ ಮಾಡಿದ್ವಿ ಮತ್ತು ವುಮೆನ್ಸ್ ಡೇ ಸೆಲೆಬ್ರೇಷನ್ ಮಾಡಿದ್ವಿ ಮತ್ತು reels ಮಾಡಿದ್ವಿ, ಜೊತೆಗೆ ಊಟ ಏನು ಮಾಡಿದ್ವಿ ಅಂತ ನೋಡೋಣ.
ಹಾ, ಅದು ಅದು ಬರ್ಲಿಲ್ಲ ಅಂದ್ರೆ ಅಷ್ಟೇ ಅದ ಕತೆ.
ಇವಾಗ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ವೀಣಾ.
ಅದೇನೋ ಆ ಕಡೆಗೆ ಹೋಗೋದು, ಅದು ಈ ಕಡೆ
ಇವಾಗ ವೀಣಾ ಚೆನ್ನಾಗಿ ಕಾಣ್ತಿದ್ದಾಳೆ.
ಅದು ಸ್ಟ್ರೈಟ್
ಬರ್ಬೇಕದು.
ಆ
ಸ್ಟ್ರೈಟ್ ಸ್ಟ್ರೈಟ್ ಇದೆ ತವಲ್.
ಈ ಕಡೆ ಬಾ,
ಹೆಂಗಿದೆ ಮೂರು ಪೀಸ್?
ಈ ಕಡೆ ಬಾ, ಈ ಕಡೆ ಬಾ. ನಾನೇನ್ ಮಾಡ್ಲಮ್ಮ?
ತಡಿ ತಡಿ ತಡಿ, ಫೋಟೋ ತೆಗ್ದಿಲ್ಲ. ಹಾಂ, ಹಾಕ್ರಿ.
ಮುರುಘಾ.
ಜೈ ಶ್ರೀರಾಮ. ಓಯ್.
ಇದು ಥರ್ಡ್ ಮಂತ್ ಇದಲ್ಲ, ಥರ್ಡ್ ಮಂತ್ ಅಲ್ಲ, ಥರ್ಡ್ ಮಂತ್ ಅಲ್ಲಿ ಇರೋ ಅಮೃತ ಮನೆಯಲ್ಲಿ ಆಗ್ತಿರೋದು ಇದು ಚಿಟ್ಟು, ನಮ್ದು ಬಿ ಸಿ ಬಿ ಗ್ರೂಪ್ದು ಚಿಟ್ಟು.
ಹಾ, ಮಾರ್ಚ್.
ಸೊ ಈಗ ನೆಕ್ಸ್ಟ್ ಮಂತ್ ಬಂದಿರೋದು ವೀಣಾಗ್ ಬಂದದ. ಕ್ಲಾಪ್ಸ್ ಹಾಕ್ರಿ.
ವೀಣಾ ಬಿಸಿ.
ಇರಂಗಿಲ್ಲ ಆಕಿ ಮನೆ.
April first April first April first ವೀಕಿಗೆ ಈ ವೀಣಾ ಮನೇಲಿ ಇರ್ತದೆ.
ಓ, ಅದೇ ಅವರು ತುಂಬಾ ಬ್ಯುಸಿಯಾಗಿ ಎನ್ಸ್ತಾನೆ ಇದಾರ. ಓ, ಬಂದಿದೆ.
ಎಲ್ಲರೂ ಅಟೆಂಡ್ ಆಗಬೇಕು ಆ ಟೈಮಲ್ಲಿ, ಸ್ವಲ್ಪ ಅಟೆನ್ಷನಲ್ಲಿ ಇರಿ.
ಎಲ್ರು ದಯವಿಟ್ಟು ನಾ ಇಲ್ಲ, ಊರಿಗೆ ಹೋಗ್ತೇನೆ.
ಆಮೇಲೆ ಇವತ್ತಿನ ವಿಶೇಷ ಏನಂತಂದ್ರೆ March eighth women's day celebration ಇರ್ತದೆ.
ಎಷ್ಟನೇ ತಾರೀಕು? ಈ ಮಂತ್ ಫಿಫ್ಟೀನ್ತ್ ಹೋಗ್ತೀನಿ. ಬರೋದು ನಾನು next month April fifteenth ಮೇಲೆ.
ಸೊ ಅದು ಸ್ಯಾಟರ್ಡೆ ಬಂದಿರೋದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಬಿಫೋರ್ ಆಗಿ ವಿಮೆನ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. Claps for women.
ಇದನ್ನ ವಿಡಿಯೋ ಅದ ಹಾಕ್ಬೇಡ, ಅದ ಹಾಕಕ್ಕಾಗೋದಿಲ್ಲ ಅದು.
ಚಪ್ಪಾಳೆ.
ಅದಕ್ಕೆ ವಿಮೆನ್ಸ್ ಡೇ ಸೆಲೆಬ್ರೇಷನ್ನು ಎಲ್ಲ ಆಗಬೇಕು.
ಆಡೇ ಇರೋದು ಒಂದೇ ಒಂದು.
ಸೊ ನೀವು ಎಲ್ಲರೂ ಬಂದು ಕೇಕ್ ಕಟಿಂಗ್ ಮಾಡಬೇಕು. ವಿಮೆನ್ಸ್ ಡೇ ಸೆಲೆಬ್ರೇಟ್ ಯಾಕೆ ಮಾಡ್ತಾರೆ ಅಂತ ಹೇಳಿ ಈಗ ಎರಡು ಮೂರು ವರ್ಷದಿಂದಲ್ಲ, ಹತ್ತು ಆರು ವರ್ಷದಿಂದ, ಹತ್ತು ವರ್ಷ ಆಯ್ತು ನಮ್ದು ಸ್ಟಾರ್ಟ್ ಆಗಿ.
ಹಾಂ,
ಅವಾಗಿಂದ ಕೇಳ್ಕೊಂಡು ಬಂದಿದ್ದೀರಿ ಎಲ್ಲರೂ.
Seven
Ten years,
ಒಬ್ಬೊಬ್ರು ಒಂದು
years seven years ಆಯ್ತು.
seven years ಆಯ್ತು.
seven
ಸೆವೆನ್ ಇಯರ್ಸ್ ಏ ಸೆವೆನ್ ಇಯರ್ಸ್.
ಟೆನ್ ಇಯರ್ಸ್ ಆಯ್ತಾ? ಸೆವೆನ್ ಇಯರ್ಸ್ ಆಯ್ತು.
ನಮ್ಮ ಇಮೆ ಈ ಕಡೆ ಇದು ಕಡೆ ಸೇಮ್ ಏಜ್.
seven years
ಹ್ಮ್ ಹಾ, ಇಲ್ಲಿದೆ ಪ್ರೂಫ್.
ಯಾವ ವರ್ಷ ಬಂದಿದ್ರಿ ನೀವು?
point to be noted. ನಮ್ಮ ಚೀಫ್ ಗೆಸ್ಟ್ ಆಗಿ ಒಂದಿಷ್ಟು ಇಬ್ಬರನ್ನ ಹೊಸಬ್ರನ್ನ ಕರೆದಿದ್ದೀವಿ. ಸೊ ಅದರಲ್ಲಿ ಒಂದಿಬ್ಬ ಒಬ್ಬರು ಇನ್ನೂ ಬಂದಿಲ್ಲ.
ಸ್ಪೀಚ್ ಕೊಡ್ಬೇಕು ಅವರು.
So please welcome Vijayalakshmi Gangoji.
ಬರ್ತಾ ಇದ್ದಾರೆ.
O ಬನ್ನಿ ಬನ್ನಿ ಇನ್ಯಾರು?
ದೀಪಾ.
ಓ ಹಾಯ್.
ಇನ್ನೊಂದು ಮೆಂಬರು ಸುಜಾತ ಅಂತ ಕರೆದಿದ್ದೀವಿ.
ಬರ್ ಬಂದ್ರೇನು ಆಟೋ ಮಧ್ಯೆ ಅದಕ್ಕೆ?
ಆಟೋಮಧ್ಯೆ ಸಿದ್ದಿದ್ದೀನಿ.
ಹಾ, ಅಲ್ಲಿ ಹೊಡ್ತು.
On the way, on the way.
On the ವೇನಲ್ಲಿ ಇದ್ದಾರೆ ಅವರು. ಸೊ ಕ್ಲಾಪ್ಸ್ ಫಾರ್ ಹರ್. ಇವರೆಲ್ಲ ಮೂರು ಜನನು ನಮ್ದು ವುಮೆನ್ಸ್ ಡೇ ಗೆಸ್ಟ್ಗಳು.
ಗೆಸ್ಟ್. ಹ್ಞೂ.
ನಮ್ಮ ಗ್ರೂಪಿನ ಆಕ್ಟಿವ್ ಲೇಡಿ ಆದ ಭಾರತಿ ಮಿಟಾರಿ ಅವರಿಂದ ವುಮೆನ್ಸ್ ಡೇ ಒಂದೆರಡು ಮಾತುಗಳು.
ಹೇಳ್ರಿ.
ಮೇಡಮ್, ಸ್ಟಾರ್ಟ್ ಮಾಡಿ ಮೇಡಮ್.
ಶುಭ ಮಧ್ಯಾಹ್ನ. ಇಂದು ಎಂಟು ಮಾರ್ಚ್ ವಿಶ್ವ ಮಹಿಳಾ ದಿನಾಚರಣೆಯ ಪ್ರಥಮವಾಗಿ ಎಲ್ಲರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಪುರುಷರ ಪ್ರಾಬಲ್ಯವಿರುವ ಜಗತ್ತಿನಲ್ಲಿ ಮಹಿಳೆಯರ ಜೀವನದ ಮಹತ್ವವನ್ನು ಎತ್ತಿ ಹಿಡಿಯುವ ದೃಷ್ಟಿಯಿಂದ ಈ ದಿನ ಆಚರಿಸಲಾಗುತ್ತದೆ. ಮಹಿಳೆಯನ್ನು ಪ್ರತಿಯೊಂದು ಕ್ಷೇತ್ರದಲ್ಲಿ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸುವಿಕೆಯ ಸಮಾನ ಅವಕಾಶ ನೀಡೋಣ ಎಂದು ತಿಳಿಸ ತಿಳಿಸುತ್ತಾ ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ.
Second chief guest Vijayalakshmi Ganguji, welcome to our group.
Women's Day ಬಗ್ಗೆ ಒಂದೆರಡು ಮಾತಾಡಿ.
ಮಹಿಳಾ ದಿನಾಚರಣೆ ಬಗ್ಗೆ ಒಂದೆರಡು ಮಾತಾಡ್ಬೇಕು. ನನ್ನ ಕಡೆಯಿಂದ ಒಂದು small gift.
Oh my goodness, super.
Lakshmi, ನೀ ಚೀಫ್ ಗೆಸ್ಟ್ ಐತಲ್ಲ.
ಅಮೃತ ನಮ್ಗೆ.
ಮಹಿಳಾ ದಿನಾಚರಣೆಯ ಸಲುವಾಗಿ ನಮ್ಮ ಗ್ರೂಪಿಂದ ನಾವು ಮೂರು ಜನ ಚೀಫ್ ಗೆಸ್ಟ್ ಕರೆದಿದ್ದೆ. ನಮ್ದು ಹೃದಯ ತುಂಬಿ ಅವರಿಗೆ ನಾವು ಕರೆದು ಸತ್ಕಾರ ಮಾಡಿ ಒಂದು ಸ್ಮಾಲ್ ಗಿಫ್ಟ್ ಅನ್ನು ಕೊಟ್ಟಿದ್ದೀವಿ.
ಎಲ್ರಿಗೂ ಒಬ್ಬೊಬ್ಬರನ್ನ ಕರೆಯೋಣ ನಮ್ಮ ಗ್ರೂಪನ್ನ ಮಾತಾಡ್ಲಿ.
ಸೊ ಅದಕ್ಕೆ ಯಾರಿಗೂ ಅದ್ರ ಬಗ್ಗೆ ಇದನ್ನಿರ್ಬಾರ್ದು, ನಿಮಗೂ ಗಿಫ್ಟ್ಗಳು ಸಿಗುತ್ತೆ, ಸರಿನಾ?
Wait till the end.
Okay, thank you.
Lakshmi ಮಾತಾಡ.
ಅಲ್ಲಿ ದೊಡ್ಡವರಿದೆ, ಅಲ್ಲಿಂದ ಸ್ಟಾರ್ಟ್ ಮಾಡಿ.
ಇಲ್ಲಿ ಬಂದು ಕೊಟ್ಟರೆ.
ಒಬ್ಬೊಬ್ಬರಿಗೆ ಕೊಡಿ ಮ್ಯಾಮ್, ಮಾತಾಡಿ ಆದ್ಮೇಲೆ.
Hey, everyone clap hands, they're getting gift.
ತಾ.
ಮಾತಾಡಿ.
ಇದೆ.
ಹಾಕಿರ್ತಾಳೆ, ಪರಿ ಪರ್ಸ್ಕೊಡಲ್ಲ ಯಾವಾಗ.
Thank you.
ಕೊಡು ಅಮೃತ.
ಹೋಗು.
Thank you baby.
ಅವ್ರ ರಿಯಲ್ ನೇಮ್ ಬೇಬಿನೇ, ಅವ್ರ ನಿಕ್ ನೇಮ್ ಬೇಬಿನೇ.
Babes babes
Thank you.
so much.
Thank you.
Happy Women's Day! Hip hip hooray! Hip hip hooray! Hip hip hooray! Hip hip hooray!
ಹ್ಞೂ
That time correct use. That is called uh, angel.
ಹ್ಞೂ
You are my angel.
Saturday ಬಂದು ಹಂಗೆ night ಮತ್ತೆ ಹೊರಡೋದು.
When the corona time also, now also.
ತೊಗೊಳ್ಳಿಲ್ಲ ಇನ್ನೊಂದು.
ಇಲ್ಲ, ಸಾಕು ತಗೋ.
Aloo methi matar, aloo gobi, methi matar.
ಅಲ್ ಹ್ಞೂ ಹ್ಞೂ
This is sambar and this is rasam.
ಹ್ಞೂ Okay.
This is white rice.
ಹ್ಞೂ
That is happalam. That is kosambari.
This is
kosambari, ಸೌತೆಕಾಯಿ ಸಲಾಡ್, ಸ್ಲೈಸಸ್, ಚಪ್.
ಅದರ ಮೇಲೆ ವೈಟ್ ರೈಸ್
ಸ್ವೀಟ್ ಏನಿದೆ?
ಇದೇನಿದೆ? White rice.
Chapati ಕೊಡು.
ಮೋತಿಚೂರ್ barfi.
That is also white rice. ಅದು ವೈಟ್ ರೈಸ್.
ಹಾ, ವೈಟ್ ರೈಸ್.
ಹಾಂ.
ಹಾಕ್ಲಾ?
ಏ, ಹೇಗ?
ಫುಲ್ ಆಯಿಲ್ ಹಾಕ್ತಾರೆ. ಮೆತ್ತಿಗೆ ಬರ್ಬೇಕಂದ್ರೆ.
ಹಾಕಿದ್ರೆ ಪುಲ್ಕ.
ಅದು ಬರ್ಬೇಕಿಲ್ಲ.
ಅದು ಸ್ವೀಟ್ ಬಾಕ್ಸ್.
ಬರುತ್ತೆ ಬರುತ್ತೆ, ನೀನು ಹೆಂಗೆ ಮಾಡೋದು?
ಅದು ಬರ್ಬೇಕಲ್ಲ, ರೋಸ್ಟ್ ಮಾಡಬಾರ್ದು.
ಮಾರ್ಚ್ ತಿಂಗಳ ಚೀಟು ಅಮೃತಗೆ ಹೋಗಲ್ಲ. ಸೊ ಅಮೃತಗೆ ಫಾರ್ಟಿ ತೌಸಂಡ್ ರುಪೀಸ್ ಕೊಡ್ತಾ ಇದ್ದೀವಿ. ಎಂಜಾಯ್ ಮಾಡು ಅಮೃತ.
ಚೆನ್ನ ಹಾಡಲು ಚೆನ್ನ.
ನಗುವಾಗ.
ನಗುವಾಗ ನಗುವಾಗ ಹಾಡಲು ಚೆನ್ನ, ನಗುವಾಗ ನೀನಿನ್ನು ಚಿನ್ನ.
ನವರಿ ಸಜಲಿ, ನವರಿ ಸಜಲಿ, ಕಲಬೈ ಸುಪಾರಿ ಕುಟಲಿ. ನವರಿ ಸಜಲಿ, ಕಲಬೈ ಸುಪಾರಿ ಕುಟಲಿ. ನವರಿ ಸಜಲಿ, ಕಲಬೈ ಸುಪಾರಿ ಕುಟಲಿ.
ಹುಷಾರಪ್ಪ.
ವಾಣಿಂಗಿ ತಗೊಂಡ್ರ?
ತಗೊಂಡ್ರ ಚಾ?
Next Women's Day or coming.
Yellow colour ಮಾಡ್ತಾಳೆ ಬಾ.
Listen for Vani. ನಿನ್ ಕಪ್ ಇಲ್ಲಿದೆ.
ಅಲ್ಲ, ಎಷ್ಟು ಜನ ಇದೀವಿ? ಏ, ಬಾರು ಪದ್ಮ.
ಇಲ್ಲ, ಪಾಸ್ ಮಾಡ್ಬೇಕು.
ಓ, ಹೌದಾ?
ಪಾಸ್ ಬೇಡ, ನಾನು ಆನ್ ಸ್ಟಾಪ್ ಅಂತೀನಿ.
ಬೇಡ ಬೇಡ. ಏ, ಕೈ ಬೇಡ, ಕೈ ಬೇಡ, ಕೈ ಬೇಡ.
Long long.